ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. mothers Midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಆನಂದ್ ಗುರೂಜಿಯವರು ಇಷ್ಟು ದೊಡ್ಡ ಜನಪ್ರಿಯತೆ ಹೊಂದಿದ್ದು ಹೇಗೆ ಅನ್ನೋದ್ರ ಬಗ್ಗೆ ಮಾತನಾಡೋಣ. ಅದರ ಜೊತೆಗೆ ಅವರ ಜನಪ್ರಿಯತೆ ಹಾಳಾಗುವ ದಿನ ತುಂಬಾ ಹತ್ರ ಬರ್ತಾ ಇದೆ ಏನೋ ಅಂತ ಅನಿಸ್ತಾ ಇದೆ. ಅದು ನಾ ಅದ್ರ ಬಗ್ಗೆ ನಾವು ಮಾತನಾಡೋಣ. ಒಂದಕ್ಕೆ ಎಲ್ಲದಕ್ಕೂ ಒಂದು ಕಾಲ ಅಂತ ಇರುತ್ತೆ. ಕಾಲದ ಒಂದು ಮೇಲೆ ಯಾರೂ ಸವಾರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕಾಲದ ನಂತರ ಪ್ರತಿಯೊಬ್ಬರ ಆ ಇದು ಏನು ಜನಪ್ರಿಯತೆ ಆಗ್ಲಿ ಎಲ್ಲವೂ ಕುಂದುತ್ತೆ. ಯಾಕಂದ್ರೆ ಕಾಲ ಒಬ್ಬ ಇದಾದ ತಕ್ಷಣ ಇನ್ನೊಬ್ಬನ ಎತ್ಕೊಂಡು ಹೋಗ್ತಾ ಇರುತ್ತೆ. ಈ ಜಗತ್ತಿನ ನಿಯಮನೇ ಹಾಗೆ, ಪ್ರಕೃತಿ ನಿಯಮನೂ ಅದೇ ತರ ಇರೋದು. ಅದೇ ರೀತಿ ಆನಂದ್ ಗುರೂಜಿ ಅವರು ಇವತ್ತು ದೊಡ್ಡ ಹೆಸರು ಮಾಡ್ಲಿಕ್ಕೆ ಮುಖ್ಯವಾದ ಕಾರಣ ಏನು ಅಂದ್ರೆ, ಅವರು ಜನರಿಗೆ ಹೇಳ್ತಾ ಇರುವಂತ ಏನು ಜಿ ಜಿ ಕನ್ನಡ ವಾಹಿನಿಯಲ್ಲಿ ಬಂದು ಜನರಿಗೆ ಹೇಳ್ತಾ ಇರುವಂತ ಒಂದು ಒಳ್ಳೆಯ ದಾರಿಗಳು ಹಾಗೂ ಕೆಲವೊಂದು ಮೆಡಿಷನಲ್ಲು, ಕೆಲವೊಂದು ತಂತ್ರಗಳು, ಅದರ ಜೊತೆಗೆ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಜನರ ಜೊತೆಗೆ ಮುಕ್ತವಾಗಿ ಬೆರೀತಾ ಇರುವುದು, ಎಲ್ಲರಿಗೂ ಹೋಗಿ ಕೈ ಕೊಡುವಂಥದ್ದು, ಆಶೀರ್ವಾದ ಮಾಡುವಂಥದ್ದು, ಇಂಥದ್ದು ಮಾಡಿದ್ರಿಂದ ಅವ್ರು ಸ್ವಲ್ಪ ಫೇಮಸ್ ಆಗೋದಕ್ಕೆ ಕಾರಣ ಆಯಿತು. ಯಾಕೆಂದ್ರೆ ನಮ್ಮಲ್ಲಿರುವಂಥ ಹಿಂದೂ ಸ್ವಾಮೀಜಿಗಳು ಕೆಲವರು ಹೇಗಾಗಿದೆ ಅಂದ್ರೆ, ನಮ್ ಮುಟ್ಬಾರ್ದು, ನಮ್ ಇದ್ ಮಾಡಬಾರ್ದು, ಅಲ್ಲಿ ಬರಬಾರ್ದು, ಇಲ್ಲಿ ಬರಬಾರ್ದು ಅಂತ ಹೇಳಿ ಅವ್ರು ಬರೋ ದಾರಿನೇ ಎಲ್ಲರಿಗೂ ಕ್ಲೋಸ್ ಮಾಡಿ ಬಿಡ್ತಾರೆ. ಅವ್ರನ್ನ ಯಾರು ಮುಟ್ಲಿಕ್ಕೂ ಆಗುದಿಲ್ಲ, ಏನು ದೂರದಿಂದ ಕೈ ಮುಕ್ಕೊಂಡು ಅವರೇ ದೇವ್ರು ಅನ್ಕೊಂಡು ಬರ್ಬೇಕು. ಅವ್ರು ಮುಟ್ರೆ ಅವ್ರ ಬಂಡವಾಳ ಬಯಲಾಗುತ್ತೆ ಅಂತ ಹೇಳಿ ಅವ್ರು ಮುಟ್ಟೋಕ್ ಬಿಡೋದಿಲ್ಲ. ಆನಂದ್ ಗುರೂಜಿ ಆ ರೀತಿ ಮಾಡದೇ ಇರೋದ್ರಿಂದ ಅವರು ಇಷ್ಟು ಫೇಮಸ್ ಆಗ್ಲಿಕ್ಕೆ ಮೇನ್ ಕಾರಣ ಆಯ್ತು. ಯಾಕೆಂದ್ರೆ ಹಿಂದೂ ಧರ್ಮದಲ್ಲಿ ನಾವು ಸ್ವಾಮೀಜಿಗಳನ್ನ ಅವ್ರನ್ನ ಆಶೀರ್ವಾದ ತಗೊಳ್ತಿದ್ದೀವಿ, ಅವ್ರನ್ನ ಮುಟ್ಟಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಯಾಕೆಂದ್ರೆ ಅವ್ರನ್ನ ನಾವು ದೇವ್ರ ಸಮಾನಾಗಿ ನೋಡ್ತೀವಿ. ಆದ್ರೆ ಇವತ್ತು ಇರುವಂತ ಮಠ ಕಟ್ಕೊಂಡಿರೋ ಸ್ವಾಮೀಜಿಗಳು ಅಯ್ಯೋ ಕೆಲವು ಕಡೆ ಕೆಲವೊಂದು ಆ ದರ ಇದ್ರವರು ಸ್ವಾಮೀಜಿಗಳು ಪಾದ ಪೂಜೆ ಅದು ಇದೆಲ್ಲ ಮಾಡಿ ಆಶೀರ್ವಾದ ಕೊಡೋಕೆ ಹೋಗ್ತಾರೆ. ಆದ್ರೆ ಕೆಲವೊಂದು ಇದ್ರವರು ಅವರು ಬೇಕಾದಂತ ಭಕ್ತರ ಮನೆಗೆ ಹೋಗ್ತಾರೆ ಹೊರತು ಬಡವ್ರ ಮನೆಗೆ ಅವ್ರು ಬರುವುದೇ ಇಲ್ಲ. ಹಣ ಇದ್ದವ್ರ ಮನೆಗೆ ಮಾತ್ರ ಹೋಗಿ ಪಾದ ಪೂಜೆ ಮಾಡ್ಕೊಂಡು ಅವ್ರ ಹತ್ರ ಹಣ ತಕೊಂಡು ಬರ್ತಾರೆ. ಅವ್ರಿಗೆ ಯಾರು ಸಹಾಯ ಮಾಡ್ತಾರೆ ಮಠಕ್ಕೆ ಅಂಥವ್ರಿಗೆ ಮಾತ್ರ. ಅದೇ ಬಡ ಭಕ್ತ ಅಲ್ಲಿ ಪೂಜೆಗೆ ಹೋಗ್ತಾನೆ, ಮತ್ತೆ ಅವನು ಸೇವೆಗೆ ಹೋಗ್ತಾನೆ, ಅವನು ಐವತ್ತು ನೂರು ರೂಪಾಯಿ ಆದ್ರೂ ಕೊಟ್ಟಿರ್ತಾನೆ. ಅಂಥವ್ರು ಕೋಟಿಗಟ್ಟಲೆ ಜನ ಬಂದಿರ್ತಾರೆ, ಅಲ್ಲಿ ಲಕ್ಷಗಟ್ಟಲೆ ಜನ ಬಂದಿರ್ತಾರೆ. ಅದು ಇಲ್ಲ, ಅವನು ಮುಟ್ಟೋದಕ್ಕೆ ಮಾತಾಡ್ಸೋದಕ್ಕೂ ಅವರು ದೊಡ್ಡ ಏನು ಹಾಮ್ ಭಾವನೆ ಅಂದ್ರೆ ಅದು ಏನಿದ್ರು ಅವರು ಮೈಕಲ್ಲಿ ಹೇಳೋದು ಬಿಟ್ರೆ ಅವರು ಬಂದ್ ಹತ್ರ ಬಂದು ಮಾತಾಡ್ಸೋದು ಇಲ್ಲ, ಮತ್ತೆ ಇದು ಮಾಡೋದಿಲ್ಲ. ಅವ್ರನ್ನ ಒಂದು ಜನರನ್ನು ನಾವೇ ಶ್ರೇಷ್ಠ ಅನ್ನೋ ಭಾವನೆ. ಅದ್ರಾಗ ಬ್ರಾಹ್ಮಣ ಸ್ವಾಮೀಜಿಗಳಂತೂ ಇನ್ನು ಯಾರನ್ನ ಹತ್ರನೂ ಸೇರಿಸ್ಕೊಳ್ಳೋದಿಲ್ಲ. ಅವರದ್ದು ಅವರು ರೀತಿ ರಿವಾಜುಗಳೇ ಬೇರೆ. ಅವರು ಏನು ನಾವೇ ಈ ದೇವ್ರಕ್ಕಿಂತನೂ ಅವರೇ ದೊಡ್ಡ ಇದಾಗಿದ್ದಾರೆ. ದೇವ್ರನ್ನೇ ನಾವು ನೋಡ್ಬೋದು, ಆ ದೇವ್ರಕ್ಕಿಂತನೂ ಅವ್ರನ್ನ ನೋಡೋದು, ಅವ್ರನ್ನ ಮೀಟ್ ಆಗೋದು ತುಂಬಾ ಕಷ್ಟ ಆಗಿದೆ. ಅವ್ರನ್ನ ಮೀಟ್ ಮಾಡ್ಬೇಕಿದ್ರೆ ಸ್ಪೆಷಲ್ ಆಗಿ ಟಿಕೆಟ್ ಮಾಡ್ಕೊಂಡು ಹೋಗ್ಬೇಕು. ಆ ರೀತಿ ಪರಿಸ್ಥಿತಿಗಳು ಬಂದಿದೆ.
ಇರ್ಲಿ, ಅವೆಲ್ಲದ್ರ ಜೊತೆಗೆ ಇವರು ಆ ಒಂದು ಕಾರಣದಿಂದ ಇವರು ಫೇಮಸ್ ಆಗಿದ್ರು. ಯಾಕಂದ್ರೆ ಜನರ ಜೊತೆ ಬೆರೀತಾರೆ ಅಂತ ಹೇಳಿ. ಅದ್ರ ಜೊತೆಗೆ ಆಯುರ್ವೇದಿಕ್ ಮೆಡಿಸಿನ್ ಬಗ್ಗೆ ಮತ್ತೆ ಆಯುರ್ವೇದಿಕ್ ಬಗ್ಗೆ ಕೆಲವೊಂದು ಪರಿಹಾರಗಳು, ಸಮಸ್ಯೆಗಳು ಜನರಿಗೆ ಹೇಳ್ತಾರೆ ಅಂತ. ಆದ್ರೆ ಅದರಲ್ಲಿ ಏನು ಒಂದೂವರೆ ಎರಡು ಗಂಟೆ ಪ್ರೋಗ್ರಾಮ್ ಅಲ್ಲಿ ಅವರು ಹೇಳೋದು ಒಂದು ಎರಡು ಜನ, ಮೂರು ಜನಕ್ಕೆ, ನಾಲ್ಕು ಜನಕ್ಕಷ್ಟೇ, ಜಾಸ್ತಿ ಜನಕ್ಕೆ ಹೇಳಲಿಕ್ಕೆ ಆಗುದಿಲ್ಲ. ಅವ್ರದ್ದು ಟಿ ಆರ್ ಪಿಗೆ ಏನ್ ಬೇಕೋ ಅದನ್ನ ಮಾಡ್ಕೊಂತಾರೆ ಟಿವಿ ಅವರು, ಅದಕ್ಕಿಂತ ಜಾಸ್ತಿ ಅವ್ರು ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ಕೆಲವು ಲೆಟರ್ ಬರ್ದಿದ್ದಕ್ಕೆ ಅದು ಅಷ್ಟೇ, ದಿನಕ್ಕೆ ಒಬ್ಬರಿಗೆ ಇಬ್ಬರಿಗೆ ಹೇಳ್ತಾರೆ ಹೊರತು ಜಾಸ್ತಿ ಜನಕ್ಕೆ ಹೇಳಲಿಕ್ಕೆ ಆಗುದಿಲ್ಲ. ಸಮಸ್ಯೆ ಇದ್ದವರು ತುಂಬಾ ಜನ ಇದ್ದಾರೆ. ಸಮಸ್ಯೆ ಇದ್ದವ್ರಿಗೆಲ್ಲರಿಗೂ ಅವರಿಂದ ಸಾಲ್ವೇಷನ್ ಸಿಗ್ತಾ ಅಂದ್ರೆ ಇಲ್ಲ. ಕೆಲವೊಂದು ಆಚರಣೆಗಳು, ದೇವ್ರ ಪೂಜೆ ಇಂಥದ್ನೆಲ್ಲ ಮಾಡಿ ಕೆಲವರಿಗೆ ಇದು ಸಿಕ್ಕತ್ತೆ. ಯಾಕಂದ್ರೆ ಅದನ್ನ ನೋಡಿದಂಥವ್ರು ಭಕ್ತಿಯಿಂದ ಒಂದೇ ಮನಸ್ಸಿನಿಂದ ದೇವ್ರನ್ನ ಪ್ರಾರ್ಥನೆ ಮಾಡ್ರೆ ಯಾವ ಸ್ವಾಮೀಜಿ ಗುರುಗಳು ನಮ್ಗೆ ಬೇಡ. ಆದ್ರೆ ಅವ್ರು ಹೇಳೋದ್ರಿಂದ ಅವ್ರು ಹೇಳಿದ ಸತ್ಯ ಅಂತ ಜನ ನಂಬಿ ಅವ್ರ ಮುಖಾಂತರ ದೇವ್ರನ್ನ ಇದು ಮಾಡುವಂಥವ್ರು ಅಥವಾ ದೇವ್ರನ್ನ ಧ್ಯಾನ ಮಾಡಿದ್ರೆ ಅಂಥವ್ರಿಗೆ ಎಷ್ಟೋ ಜನಕ್ಕೆ ಒಳ್ಳೇದಾಗಿತ್ತೆ, ಅವ್ರ ಮಾರ್ಗದರ್ಶನ ಒಳ್ಳೇದಾಗಿದೆ. ಅದರಿಂದ ಅವರು ಇವತ್ತು ಇಷ್ಟು ದೊಡ್ಡ ಇದಾಗಿದ್ದಾರೆ. ಹತ್ತು ವರ್ಷಕ್ಕಿಂತ ಮೇಲೆ ಆಗಿದೆ ಅಂದ್ಕೊಂತೀನಿ ಜಿ ಕನ್ನಡದಲ್ಲಿ ಅವರು ಈ ಒಂದು ಜ್ಯೋತಿಷ್ಯ ಹಾಗೂ ಬೆಳಗಿನ ಮಾರ್ಸಿ ವಾಣಿನ ಹೇಳೋದಕ್ಕೆ ಅಷ್ಟು ವರ್ಷಗಳ ಆಗಿರ್ಬಹುದು. ಆದರೆ ಅಷ್ಟು ವರ್ಷಗಳಾಗಿದೆ. ಇವತ್ತು ಅವರು ಒಂದು ದೇವಸ್ಥಾನನೂ ಮಠನೂ ಕಟ್ಕೊಂಡಿದ್ದಾರೆ, ಅದು ಅತಿ ಹೆಚ್ಚು ದೊಡ್ಡ ಜನಸಂಖ್ಯೆ ಬರೋ ತರ ಆಗಿದೆ. ಯಾಕೆಂದ್ರೆ ಅಲ್ಲೂ ಅವರು ಜನರಿಗೆ ಸಿಗ್ತಾರೆ, ಜನರ ಹತ್ರ ಎಲ್ಲ ಕೈ ಕೊಟ್ಟು ಮಾತಾಡ್ತಾರೆ, ಜನರ ಹತ್ರ ಹೋಗ್ತಾರೆ ಅನ್ನೋ ಒಂದೇ ಒಂದು ಆ ಲಾಜಿಕ್ ಒಂದು ಅವ್ರನ್ನ ಇವತ್ತು ದೊಡ್ಡ ಯಶಸ್ಸು ತಂದಿದೆ ಅನ್ನೋದ್ರಲ್ಲಿ ಎರಡು ಮಾತು ಇಲ್ಲ. ಸ್ವಾಮೀಜಿಗಳಿದ್ದ ಹೇಗಿರ್ಬೇಕು ಅಂದ್ರೆ ಅದೇ ತರನೇ ಇರ್ಬೇಕು. ಅದ್ರಾಗ ಬೇರೆ ಅವ್ರು ಸ್ವಾಮೀಜಿ ಆಗಿದ್ರು ಏನು ಜ್ಯೋತಿಷಿ ಆಗಿದ್ರು, ಅವ್ರು ಮದುವೆ ಆಗಿದ್ದಾರೆ, ಬೇರೆ ಯಾವುದೇ ಆ ಹುಡುಗಿ ಹೆಣ್ಮಕ್ಳ ವಿಷಯದಲ್ಲಿ ಯಾವುದೇ ರೀತಿ ಕೆಟ್ಟ ಇದು ಇನ್ನುವರೆಗೂ ಅವ್ರ ಮೇಲೆ ಬಂದಿಲ್ಲ. ಯಾಕೆಂದ್ರೆ ಅವ್ರು ಎಲ್ಲ ಕಡೆನೂ ಅವ್ರ ಹೆಂಡತಿನ ಅವರು ಮಡದಿನ ಕರ್ಕೊಂಡು ಹೋಗ್ತಾ ಇರೋದ್ರಿಂದ ಆ ಒಂದು ಇಶ್ಯೂ ಇಷ್ಟು ತನಕ ಬಂದಿಲ್ಲ. ಯಾಕೆಂದ್ರೆ ಅದಕ್ಕೆ ಅವರು ಅದರಲ್ಲಿ ಅವರು ತುಂಬಾ ಎಚ್ಚೆತ್ಕೊಂಡಿದ್ದಾರೆ. ಯಾಕೆಂದ್ರೆ ಕೆಲವರು ಬೇಕಂತಾನೆ ಮಾಡ್ತಾರೆ, ಆ ಅದನ್ನ ಆ ಒಂದು ವಿಷಯನ ಇಟ್ಕೊಂಡು ನಮ್ಮನ್ನ ತೇಜೋವಧೆ ಮಾಡ್ತಾರಂತ ಅವ್ರು ಭಯಂಕರ ಬುದ್ಧಿವಂತರಾಗಿರೋದ್ರಿಂದ ಆ ಏನೋ ಕಾಲಜ್ಞಾನಿ ಅಂತ ಹೇಳಿದ ಹೇಳೋದ್ರಿಂದ ಕಾಲಜ್ಞಾನಿನೂ ಆಗಿರ್ಬೋದು, ಆಗಿರೋ ಓದಿಲ್ಲ ಅಂತಲ್ಲ, ಜ್ಯೋತಿಷ್ಯದ ಬಗ್ಗೆ ತುಂಬಾ ಓದಿದ್ದಾರೆ. ಇವಾಗ ನಾವೆಲ್ಲ ಅಲ್ಪ ಸ್ವಲ್ಪ ಓದಿದೀವಿ, ಅವರು ದೊಡ್ಡದಾಗಿ ಹೋಗಿದ್ದಾರೆ. ಆಯುರ್ವೇದಿಕ್ ಇದ್ರ ಬಗ್ಗೆ ತುಂಬಾ ಓದಿದ್ದಾರೆ, ಅದ್ರ ಬಗ್ಗೆ ನಮ್ದು ಎರಡು ಮಾತಿಲ್ಲ. ಆದರೆ ಅವರು ಇವಾಗ ಅವ್ರದ್ದು ಇಶ್ಯೂ ಆಗ್ತಾ ಇರೋದೇನು ಅಂದ್ರೆ, ಆ ಏನ್ ಕುಂಭಮೇಳದಲ್ಲಿ ಪ್ಲಾಸ್ಟಿಕ್ ಇದನ್ನ ಪ್ಲಾಸ್ಟಿಕ್ ಲಿಂಗ ಲಿಂಗನ ಇಟ್ಕೊಂಡು ಅದೊಂದು ಶೋ ಅಪ್ ಮಾಡಿದ್ರು ಅನ್ನೋದು ಅದು ತುಂಬಾ ವೈರಲ್ ಆಗ್ತಾ ಇದೆ, ಟ್ರೋಲ್ ಆಗ್ತಾ ಇದೆ. ಹೌದು, ಆಕ್ಚುಲಿ ಸ್ವಾಮೀಜಿಗಳಾದಾಗ ಈ ತರದ್ದೆಲ್ಲ ಶೋ ಅಪ್ ಮಾಡಬಾರ್ದು. ಹಿಂದೂ ಧರ್ಮನ ಶೋ ಅಪ್ ಮಾಡಿ ಹಿಂದೂ ಧರ್ಮನ ಉದ್ಧಾರ ಮಾಡೋಕೆ ಯಾರಿಂದನೂ ಸಾಧ್ಯ ಇಲ್ಲ. ಅದು ಸ್ವಾಮೀಜಿಗಳಿಂದ ಸಾಧ್ಯನೇ ಇಲ್ಲ ಅಂತ ನಾನು ಯಾವಾಗನೂ ಹೇಳ್ತಾ ಬರ್ತಾ ಇರ್ತೇನೆ. ಯಾಕೆಂದ್ರೆ ಜ್ಯೋತಿಷ್ಯ ಅನ್ನೋದು ಹಣ ಮಾಡೋ ದಂಧೆ ಆಗಿ ಹೋಗಿದೆ. ಇವತ್ತು ಹಣ ಮಾಡ್ಲಿಕ್ಕೆ ಜ್ಯೋತಿಷ್ಯ ಇದಾಗಿದೆ. ಬಡವರಿಗೆ ಇವರಿಗೆ ಮಾರ್ಗದರ್ಶನ ಕೊಡುವುದು ಹಾಗೂ ಅವರಿಗೆ ಅವ್ರ ಕಷ್ಟಕ್ಕೆ ಪರಿಹಾರ ಕೊಡೋದು ಜ್ಯೋತಿಷ್ಯದ ಕೆಲಸ ಆಗ್ಬೇಕು ಹೊರತು, ಆದ್ರೆ ಇವತ್ತು ಎಲ್ಲ ಜ್ಯೋತಿಷಿಗಳು ಸಿಕ್ಕೋದಿಲ್ಲ. ಯಾಕಂದ್ರೆ ಇವತ್ತು ಆನಂದ್ ಗುರೂಜಿ ಅವರಾಗಿರ್ಬೋದು, ಬೇರೆ ಬೇರೆ ಗುರೂಜಿಗಳಾಗಿರ್ಬೋದು, ಅವ್ರನ್ನ ಪರ್ಸನಲ್ ಆಗಿ ಮೀಟ್ ಆಗ್ಬೇಕು ಅಂದ್ರೆ ಬಡವರಿಗೆ ಸಾಧ್ಯ ಇಲ್ಲ ಅದು. ಯಾಕಂದ್ರೆ ಅವ್ರ ಫೀಸ್ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ ಒಂದು ಸತಿ ಮೀಟ್ ಆಗ್ಲಿಕ್ಕೆ ಇರತ್ತೆ. ಅದರಿಂದ ಅವರು ತುಂಬಾ ಬೆಳೆದಿದ್ದಾರೆ. ಅದು ದೊಡ್ಡ ಫಿಲಂ ಸ್ಟಾರ್ಕಿಂದನೂ ದೊಡ್ಡ ಇದಾಗಿದ್ದಾರೆ. ಅದರಿಂದ ಹಣ ಜಾಸ್ತಿನೇ. ಏನು ಎಲ್ಲರೂ ಮನುಷ್ಯ ಬೆಳೆದಷ್ಟು ಹಣ ಜಾಸ್ತಿ ಆಗಿದ್ರಿಂದ ಜ್ಯೋತಿಷ್ಯನೂ ಅಷ್ಟೇ. ಜ್ಯೋತಿಷ್ಯರು ಹೇಗೆ ಬೆಳೀತಾರೆ, ಟಿವಿಯಲ್ಲಿ ದೊಡ್ಡ ಟಿ ಆರ್ ಪಿ ಬಂದಾಗ ಅವ್ರಿಗೆ ಜನ ಬೆಂಬಲ ಜಾಸ್ತಿ ಆದಷ್ಟು ಅವರು ಹಣನೂ ಅವರು ಪೇಮೆಂಟು ಜಾಸ್ತಿ ಮಾಡ್ಕೊಂಡ್ರೆ ಅದು ಕಾಮನ್ ಆಗಿ ಆಗಿರುವಂಥದ್ದು. ಅದ್ರ ಜೊತೆಗೆ ಈ ತರ ಸೋ ಅಪ್ ಮಾಡ್ಲಿಕ್ಕೆ ಈ ಪ್ಲಾಸ್ಟಿಕ್ ಲಿಂಗಗಳ ಬಳಸಿದ್ದು ಎಲ್ಲರೂ ಆಕ್ಷೇಪ ಪಡ್ತಾ ವ್ಯಕ್ತಪಡಿಸ್ತಾ ಇರೋದು. ಹೌದು, ಕಲ್ಲಿನ ಲಿಂಗಗಳನ್ನ ಇದು ಮಾಡಬೇಕಾಗಿತ್ತು, ಅದು ಬಿಟ್ಟು ಪ್ಲಾಸ್ಟಿಕ್ ಲಿಂಗಗಳನ್ನ ಇದು ಪ್ರಚಾರ ಮಾಡಿ ಅದು ದೊಡ್ಡ ಸೋ ಅಪ್ ಮಾಡಿದ್ರು ಅನ್ನೋದು ಬಂದಿದೆ. ಇನ್ನು ಅವ್ರ ಕಡೆಯಿಂದ ಇದ್ರ ಬಗ್ಗೆ ಯಾವುದೇ ರೀತಿಯ ಸ್ಪಷ್ಟೀಕರಣ ಬಂದಿಲ್ಲ. ಏನ್ ಸ್ಪಷ್ಟೀಕರಣ ಬರುತ್ತೆ ಅನ್ನೋದು ನೋಡ್ಬೇಕಾಗತ್ತೆ. ಅವ್ರ ಸೋ ಅಲ್ಲಿ ಬರಬಹುದೇನೋ, ಸೋ ನಾವು ನೋಡೋದಿಲ್ಲ, ನೋಡುವಂತರಿಗೆ ಅದರಲ್ಲಿ ಗೊತ್ತಾಗ್ಬಹುದೇನೋ ಅಂತ ನಾವು ತಿಳ್ಕೊಳ್ಬಹುದು. ಆದ್ರೆ ನಾನು ಹೇಳೋದೇನು ಅಂದ್ರೆ, ಯಾರೇ ಆಗ್ಲಿ ಅತಿಯಾದ ಸೋ ಮಾಡಿದ್ರೆ ಅದು ಅವರ ವಿನಾಶಕ್ಕೂ ಕಾರಣ ಆಗತ್ತೆ. ನಾನೇ ದೇವರು, ನಾನೇ ನನ್ನ ಹತ್ರ ದೇವರಿದೆ ಅಂದ್ಕೊಂತ ಬಂದ್ರೆ ಅದು ಕೊನೆಗೆ ಅದು ತಿರು ತಿರುಮಂತ್ರನೇ ಆಗತ್ತೆ. ಅದರಲ್ಲಿ ಅವ್ರ ಮಗಂದೊಂದು ಟ್ರೋಲ್ ಆಗ್ತಾ ಇರೋದು. ಅವ್ರ ಮಗ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ದೊಡ್ಡದಾಗಿ ಸ್ವಾಮೀಜಿ ತರ ವೇಷಭೂಷಣ ಹಾಕೊಂಡು ಆದ್ರೆ ಹೊರಗಡೆ ಸೋಕಿ ಮಾಡ್ಕೊಂಡು ಲಕ್ಸುರಿ ಕಾರಲ್ಲಿ ತಿರುಗಾಡ್ತಾ ಇರೋದನ್ನ ಜನ ಇದಾಗಿ ಟ್ರೋಲ್ ಮಾಡೋದು ಅದು ಕಾಮನ್ನೇ. ನಾವು ಹೇಗೆ ಬೇಡ್ತೀವೋ ಅದೇ ತರ ಬದುಕೋದನ್ನು ಕಲಿಬೇಕಾಗತ್ತೆ. ಓಕೆ, ಅವರು ಏನು ಸ್ವಾಮೀಜಿ ಅಲ್ಲ, ಮಠ ಸೇರ್ಕೊಂಡಿಲ್ಲ, ಮದುವೆ ಇದೆಲ್ಲ ಆಗೋದು, ಆದ್ರೂ ಅದಕ್ಕೊಂದು ಸಭ್ಯತೆ ಬೇಕಾಗತ್ತೆ. ಆ ಸಭ್ಯತೆ ಇಲ್ಲದೆ ಅದನ್ನು ಇದು ಮಾಡೋದು, ಇಲ್ಲಿ ದೊಡ್ಡದಾಗಿ ನಾನು ದೊಡ್ಡ ಇದು ಅಂದ್ಕೊಂಡು ವೇಷ ವೇಷಭೂಷಣ ಇಲ್ಲೂ ಧರಿಸಬಾರ್ದು. ನಾರ್ಮಲ್ ಆಗಿ ಬಂದು ಹೇಳೋದು ಎಷ್ಟೋ ಜನ ಇದ್ದಾರೆ ಇವತ್ತು, ಅವ್ರು ಯಾವ ವೇಷಭೂಷಣನು ಧರಿಸೋದಿಲ್ಲ, ನಾರ್ಮಲ್ ಆಗಿ ಬಂದು ಹೇಳ್ತಾರೆ. ನಾರ್ಮಲ್ ಆಗಿ ಬಂದು ಹೇಳೋದನ್ನು ಕಲಿಬೇಕು. ಇವಾಗ ನಾವು ಎಷ್ಟೋ ಜನಕ್ಕೆ ಪರಿಹಾರ ಹಾಗೂ ಇದನ್ನು ಕೊಡ್ತೀವಿ, ಹಾಗೆ ನಾರ್ಮಲ್ ಆಗಿ ಕೊಡೋದನ್ನು ಕಲಿಬೇಕು. ನಾವು ದೊಡ್ಡ ಸ್ವಾಮೀಜಿಗಳು, ನಮ್ಮ ಯಾರು ಸ್ವಾಮೀಜಿಗಳು ಅಲ್ಲ, ಯಾರೂ ಅಲ್ಲ, ಇವರಿಗೆ ಒಂದು ಕಲೆ ಆ ದೇವರು ಕೊಟ್ಟಿರ್ತಾನೆ. ಕೆಲವರಿಗೆ ಆ ಓದು ಹಾಗೂ ಇದರಿಂದ ಅವರಿಗೊಂದು ಆ ಶಕ್ತಿ ಬಂದಿರುತ್ತೆ, ಏನೋ ಜ್ಯೋತಿಷ್ಯ ಶಕ್ತಿ. ಇವ್ರಿಗೆ ಒಂದು ಸ್ವಲ್ಪ ವಿಶಿಷ್ಟವಾದ ಎಲ್ಲದರ ಬಗ್ಗೆ ಅವರು ಸ್ಟಡಿ ಮಾಡಿದ್ರಿಂದ ಅವ್ರಿಗೆ ವಿಶಿಷ್ಟವಾದ ಶಕ್ತಿ ಬಂದಿದೆ ಅಂತ, ವಿಶಿಷ್ಟ ಶಕ್ತಿ ಇದೆ ಅಂತ ಹೇಳ್ಬೋದು. ಆನಂದ ಮಗಂಗೂ ಅದನ್ನೆಲ್ಲ ಕಲಿಸಿರಬಹುದು. ಆದ್ರೆ ಅದಿದೆ ಅಂತ ಹೇಳಿ ಸಭ್ಯತೆಗಳನ್ನ ಮೀರಿ ಬೇರೆಯವರಿಗೆ ಮಾತ್ರ ಒಳ್ಳೆ ಬಟ್ಟೆ ಹಾಕ್ಬೇಕು, ಶಿಸ್ತಾಗಿರ್ಬೇಕು, ಹಾಗೆ ಹೀಗೆ ಅನ್ನುವಂಥವ್ರು ಇವರು ಲಕ್ಸುರಿ ಪ್ಯಾಂಟ್ ಹಾಕೊಂಡು ಇದು ಹಾಕೊಂಡು ದೊಡ್ಡ ಸೋಕೆ ಮಾಡ್ತಾ ಇದ್ರೆ ಅದಕ್ಕೆ ಬೆಲೆ ಇರುವುದಿಲ್ಲ. ಹೇಳಿದ್ದು ಒಂದು ಮಾಡಿದ್ದೊಂದು ಆಗತ್ತೆ. ಅದು ಅದು ಕೊನೆಗೆ ಇವರು ಮಾಡಿರೋ ಹೆಸರು ಅವ್ರ ಮಗ ಹಾಳು ಮಾಡಿದಾಗ ಆಗುತ್ತೆ. ಇವಾಗ ಅತಿ ಹೆಚ್ಚು ಟ್ರೋಲ್ ಆಗ್ತಾ ಇರೋದು ಅದೇ. ಆನಂದ ಗುರೂಜಿಗಳ ಬಗ್ಗೆ ಕೆಲವೊಂದು ಆಕ್ಷೇಪಣೆ ನನ್ನ ಹತ್ರನೂ ಇದೆ. ಒಬ್ಬ ಗುರೂಜಿ ಹಾಗೂ ಒಬ್ಬ ಜ್ಯೋತಿಷ್ಯ ಆದವನು ಒಂದು ವಿಷಯದಲ್ಲಿ ನಾನು ಅವ್ರನ್ನ ಯಾವಾಗೂ ಆಕ್ಷೇಪಣೆ ಮಾಡ್ತಾನೆ ಇರ್ತೇನೆ. ನಾನು ತುಂಬಾ ಸತಿ ಅವರದ್ದು ಇದು ಅವ್ರ ಶೋಗಳನ್ನು ನಾನು ಅಷ್ಟಾಗಿ ನೋಡೋದಿಲ್ಲ. ಯಾಕೆಂದ್ರೆ ಯಾವುದೋ ಒಂದು ಬಾಂಬ್ ಇಟ್ಟು ಪ್ರಕರಣದಲ್ಲಿ ಅವರು ಅಯ್ಯೋ ನನಗೆ ಬಾಂಬ್ ಇಟ್ಟು ನನ್ನ ಮನೆ ಬೆದರಿಕೆ ಹಾಕಿದ್ರು ಹಾಗೆ ಹೀಗೆ ಅಂತೇಳಿ ದೊಡ್ಡ ಡ್ರಾಮಾ ಕ್ರಿಯೇಟ್ ಮಾಡಿದ್ದು ತುಂಬಾ ವರ್ಷದಿಂದ. ಒಬ್ಬ ಜ್ಯೋತಿಷ್ಯ ಆದವನು ಅದಕ್ಕೆಲ್ಲ ಹೆದರ್ತಾರ? ಸ್ವಾಮೀಜಿ ಆದವರು ದೇವರ ಕರುಣೆ ಇವ್ರ ಮೇಲಿದ್ದಾಗ ಆ ಯಾವ ಬಾಂಬಿಂದ ಇವ್ರನ್ನ ಯಾರಾದ್ರೂ ಏನಾದ್ರು ಮಾಡ್ಲಿಕ್ಕಾಗತ್ತಾ? ಇವೆಲ್ಲ ನನ್ನ ಪ್ರಶ್ನೆಗಳು. ನಾವು ಇವಾಗ ಬದ ಇದ್ ಮಾಡ್ತೀವಿ, ದೇವರನ್ನ ಒಬ್ಬನ್ನ ನಾವು ನಂಬಿದ್ರೆ ಅವನು ಸದಾ ನಮ್ಮ ಕಷ್ಟದಲ್ಲಿ ಕಾಪಾಡ್ತಾನೆ. ಅದು ಬಿಟ್ಟು ಈ ರೀತಿ ಸ್ವಾಮೀಜಿಗಳಂತ ಹೇಳ್ಕೊಡೋದು, ಇವರು ಓ ನನ್ನ ಸಾಯಿಸ್ತಾರೆ, ಹಾಗಾದ್ರೆ ಬೇ ಜ್ಯೋತಿಷ್ಯ ಹೇಳುವಂತವ್ರಿಗೆ ಇವರ ಜ್ಯೋತಿಷ್ಯ ಇವರಿಗೆ ಯಾವಾಗ ಏನಾಗುತ್ತೆ ಅಂತ ಇವರಿಗೆ ಗೊತ್ತಿಲ್ಲ ಅಂದ್ರೆ ಇವ್ರು ಯಾವ್ದು ಇದು? ನಮ್ಮ ಜ್ಯೋತಿಷ್ಯ ನಾವು ನೋಡ್ಕೊಳ್ಳೋಕೆ ಆಗುದಿಲ್ಲ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಜ್ಯೋತಿಷ್ಯ ನಾವು ನೋಡಿದಾಗ ಗೊತ್ತಾಗತ್ತೆ, ಅದರಲ್ಲಿ ಹಿಂಗ್ ಸಮಸ್ಯೆ ಇರುತ್ತೆ, ನಂಗೆ ಈ ರೀತಿ ಸಮಸ್ಯೆಗಳು ಬರುತ್ತೆ, ನಾನು ಎಚ್ಚರವಾಗಿರ್ಬೇಕು ಅಂತ ಗೊತ್ತಾಗುತ್ತೆ. ಬಿಟ್ಟರೆ ಅದನ್ನ ಜನರ ಹತ್ರ ಬಂದು ಅದನ್ನ ದೊಡ್ಡ ಇಶ್ಯೂ ಮಾಡಿ ಅದು ದೊಡ್ಡ ನ್ಯೂಸ್ ಚಾನೆಲ್ ಅಲ್ಲೆಲ್ಲ ಬಂದು ದೊಡ್ಡ ಇಶ್ಯೂ ಆಯ್ತು. ಅದ್ರ ಬಗ್ಗೆ ನಂಗೆ ಆಕ್ಷೇಪಣೆ ಇದೆ. ಅವರು ಬೇರೆ ಏನೇ ಇದ್ರಲ್ಲಿ ಒಳ್ಳೇದಿದ್ರು ಅವ್ರ ವಿದ್ಯೆಯಿಂದ ಅವ್ರ ಜನರಿಗೆ ಒಳ್ಳೇದು ಹೇಳ್ಕೊಡ್ತಾ ಇದ್ರು. ಒಬ್ಬ ಜ್ಯೋತಿಷ್ಯ ಅಂದ ಅವನ ಸಮಸ್ಯೆಗಳು, ಅವ ಬೇರೆಯವ್ರ ಸಮಸ್ಯೆ ಹೆಂಗ್ ಸಾಲ್ವ್ ಮಾಡ್ತಾನೆ, ಅವನಿಗೆ ಸಮಸ್ಯೆ ಬಂದಾಗನು ಅವನು ಅದರಿಂದ ನಾನು ಹೆದರೋದಿಲ್ಲ, ಯಾಕೆಂದ್ರೆ ನನ್ನ ಜೊತೆ ದೇವರಿದ್ದಾನೆ ಅಂತ, ದೇವರಿದೆ ಅನ್ನೋ ನಂಬಿಕೆ ಇದೆ ಅಂದ್ರೆ ಅವರು ಆ ರೀತಿ ನಡ್ಕೊಂತಾರೆ. ಆದ್ರೆ ಆ ಇದರಲ್ಲಿ ಅವರು ಸೋತು ಹೋಗಿದ್ದಾನೆ. ಈ ರೀತಿ ವಿಷಯಗಳು ಬೇರೆ ಬೇರೆ ಎಲ್ಲ ಅವ್ರ ಮೇಲೆಲ್ಲ ಇದೆ, ಅದು ಏನೇ ಇರಲಿ. ಹಿಂದೂ ಧರ್ಮದ ಬಗ್ಗೆ ಅವ್ರ ಕಣ್ಣಿಂದ ಒಳ್ಳೇದಾಗುವುದಿಲ್ಲ ಅಂದ್ರೆ ಕೆಲವೊಂದು ಪ್ರಚಾರಗಳು ಹಾಗೂ ಕೆಲವೊಂದು ಒಳ್ಳೆ ಮಾತುಗಳು ಅವರಿಂದ ಖಂಡಿತ ಜನರಿಗೆ ತಲುಪ್ತಾ ಇದೆ. ಕೆಲವೊಂದು ಮಾತು ಹೇಳುವಂಥದ್ದು ಅವ್ರು ಹೇಳುವಂಥ ಮಾತು ಜನರು ಒಪ್ಪಾಗಿ ಇವತ್ತಿನ ಸಮಸ್ಯೆಗಳು ಅದೇ ತರ ಅವ್ರ ಕುಟುಂಬನೂ ಅವ್ರ ಮಗನೂ ಅದೇ ತರ ಬದುಕೋದನ್ನ ಅವ್ರು ಹೇಳ್ಕೊಡ್ಬೇಕಾಗತ್ತೆ. ವಿದ್ಯೆ ಹೇಳ್ಕೊಟ್ಟದಂದ ತಕ್ಷಣ ಅವ್ರು ಬೇಕಾಬಿಟ್ಟಿ ಮಾಡಿ ಬೇರೆಯವ್ರಿಗೆ ಹೇಳೋದಲ್ಲ, ಅವ್ರ ಮಗಂಗೂ ಅದೇ ರೀತಿ ಇಲ್ಲ ಸಭ್ಯತೆಯಿಂದ ಇವರು ಆ ಥರ ಈ ಥರ ಎಲ್ಲ ಮಾಡಬಾರ್ದು ಅಂತಾನು ಹೇಳಬೇಕು. ಇದು ಇಲ್ಲಿಗೆ ಏನು ಒಳ್ಳೆ ಬಟ್ಟೆ ಹಾಕೊಂಡು ಕಾರಲ್ಲಿ ಹೋದ ತಕ್ಷಣ ಅದು ದೊಡ್ಡ ಇಶ್ಯೂ ಅಂತ ಅಲ್ಲ. ಆದ್ರೂ ಹೇಳ್ತಾ ಇರೋದು ಅತಿಯಾದ ಸೋ ಅಪ್ ಮಾಡೋದು ಯಾವುದೇ ಹಿಂದೂ ಧರ್ಮಕ್ಕೆ ಅದು ಒಳ್ಳೇದಲ್ಲ. ಅದು ಹಿಂದೂ ಧರ್ಮಕ್ಕೆ ವಿನಾಶಕ್ಕೆ ಕಾರಣ ಆಗುತ್ತೆ ಹೊರತು ಆ ಏನು ಸ್ವಾಮೀಜಿಗಳ ಅವ್ರ ಮೇಲಿದ್ದ ನಂಬಿಕೆ ಹೋಗುತ್ತೆ ಹೊರತು ಅದರಿಂದ ಯಾವುದೇ ಪ್ರಯೋಜನ ಆಗುವುದಿಲ್ಲ. ಎಲ್ಲಾ ಕಡೆನೂ ಇವತ್ತು ಅದೇ ಮಾಡ್ತಾ ಇರೋದು. ಹಿಂದೂ ಧರ್ಮದಲ್ಲಿ ಭಕ್ತಿ ಇಲ್ಲ, ಅವರಿಗೆ ಶ್ರದ್ಧೆ ಇಲ್ಲ. ಅವ್ರಿಗಿರೋದು ಏನು ಅಂದ್ರೆ ಬರೀ ಸೋ ಮಾಡುವಂಥದ್ದು. ಇವತ್ತು ನಮ್ಮಲ್ಲಿ ನಡೆಯುವಂಥ ದೇವಸ್ಥಾನಗಳು, ಜಾತ್ರೆಗಳು, ಉತ್ಸವಗಳು, ಕೋಲಗಳು ಎಲ್ಲವೂ ಅವು ಸೋ ಆಗಿದೆ ಬಿಟ್ರೆ ಹಣ ಇದ್ದವರು ಏನ್ ಖರ್ಚು ಮಾಡ್ತಾರೆ ಇವರು ಮಾಡ್ತಾರೆ ಹೊರತು ಅದರಲ್ಲಿ ಯಾವ ಭಕ್ತಿನೂ ಇಲ್ಲ, ಯಾವ ಶ್ರದ್ಧೆನೂ ಇಲ್ಲದೆ ಹೋಗಿದೆ. ಮೂಲ ಸಂಸ್ಕೃತಿ ಅನ್ನೋದು ಎಲ್ಲ ಕಡೆನೂ ನಾಶ ಆಗಿ ಹೋಗಿದೆ. ದೇವಸ್ಥಾನ ಅನ್ನೋದು ಅದು ಹಣ ಮಾಡುವ ದೊಡ್ಡ ಕೇಂದ್ರ ಆಗಿ ಮಾರ್ಪಟ್ಟಿದೆ. ಅದಕ್ಕೆಲ್ಲ ಕಾರಣ ಏನು ಅಂದ್ರೆ ಅದು ನಿಜವಾದ ಭಕ್ತಿ ಬೇಕು. ಅಲ್ಲಿ ಹೋಮ ಹವನ ಅದು ಮಾಡ್ತೀವಿ ಇದು ಮಾಡ್ತೀವಿ ಅದಕ್ಕಿಷ್ಟು ದುಡ್ಡು ಕೊಡಿ ಇದಕ್ಕಿಷ್ಟು ದುಡ್ಡು ಕೊಡಿ ಅಂತ ಹೇಳೋದಲ್ಲ. ಅಲ್ಲಿ ಮುಖ್ಯ ನಮ್ಗೆ ಯಾರು ಹೋಮ ಹವನ ಅಲ್ಲ, ನಮಗೆ ಮುಖ್ಯ ಅದನ್ನು ಆ ದೇವಸ್ಥಾನದಲ್ಲಿ ದೇವರು ಒಬ್ಬನೇ. ಈ ಹೋಮ ಹವನದಲ್ಲಿ ಇವ್ರು ಯಾವುದೇನೆ ಬದಲಾಯಿಸೋಕ್ಕಾಗುದಿಲ್ಲ. ನಾನು ಯಾಕೆಂದ್ರೆ ಹೋಮ ಹವನದ ಬಗ್ಗೆ ಮೊದಲೇ ಮಾತಾಡಿದ್ದೀನಿ, ಆ ವಿಡಿಯೋ ಇದೆ, ನೀವು ಅದನ್ನು ನೋಡ್ಕೊಳ್ಬಹುದು. ಹೋಮ ಹವನದಿಂದ ಯಾವ ಪ್ರಯೋಜನ ಆಗುದಿಲ್ಲ ಇವಾಗಿನ ಹೋಮ ಹವನದಲ್ಲಿ ಅಂತ ನಂಗೆ ಗೊತ್ತಿದೆ. ಇವರು ಆ ಯಾಗ ಈ ಯಾಗ ಅಂತ ಹೇಳಿ ಆನಂದ್ ಗುರೂಜಿ ಅವರು ಹಣ ತುಂಬಾ ದೊಡ್ಡ ಇದನ್ನ ಮಾಡ್ತಾ ಇದ್ದಾರೆ. ಅದರಿಂದನೂ ಹಣ ಬೇಕಾದಷ್ಟು ಅವ್ರಿಗೆ ಹರಿದು ಬರ್ತಾ ಇದೆ. ಹಣ ಮಾಡ್ಲಿ, ತೊಂದರೆ ಇಲ್ಲ, ಹಿಂದೂ ಧರ್ಮದವ್ರು ಹಣ ಮಾಡಬಾರ್ದು ಅಂತಲ್ಲ. ಆದ್ರೆ ಅದರಿಂದ ಹಿಂದೂ ಧರ್ಮಕ್ಕೆ ಇವರು ಒಳ್ಳೆ ದಾರಿ ಹೇಳ್ಕೊಡ್ತಾ ಇದ್ದಾರೆ ಜನರಿಗೆ ಅನ್ನೋದು ಬಿಟ್ರೆ, ಹೇಳ್ತಾರೆ ಅನ್ನೋದು ಬಿಟ್ರೆ, ಅದು ಸೋ ಅಪ್ ಆಗಿ ಅದರ ಒಂದು ಕೆಟ್ಟ ಜನರ ನೆಗೆಯಾಡೋ ತರ ಅದನ್ನ ರೇಗಿಸೋ ತರ ಆಗ್ಬಾರ್ದು.
ಜನರಿಗೆ ಒಳ್ಳೆ ದಾರಿ ತೋರಿಸ್ಬೇಕು, ಅದೇ ರೀತಿ ಬಡವರಿಗೆ ದಾರಿ ತೋರಿಸ್ಬೇಕು, ಸಮಸ್ಯೆಯಲ್ಲಿ ಇದ್ದವರಿಗೆ ದಾರಿ ತೋರಿಸ್ಬೇಕು. ಅದನ್ನ ಎಲ್ಲ ಸ್ವಾಮೀಜಿಗಳು ಮಾಡ್ಲಿ ಅನ್ನೋದು ನನ್ನ ಹಾರೈಕೆ. ಇವತ್ತು ಟಿವಿಯಲ್ಲಿ ಬರುವಂತವ್ರು ಆನಂದ್ ಗುರೂಜಿ ಅಷ್ಟೋ ಎಷ್ಟೋ ಪರವಾಗಿಲ್ಲ, ಆದ್ರೆ ಬೇರೆ ಸ್ವಾಮೀಜಿಗಳು ಬೇರೆ ಇವರೆಲ್ಲ ಅವರದ್ದು ಬೇರೆ ಬೇರೆ ರೀತಿಯ ನಾಟಕಗಳಿದ್ದಾವೆ ಕೆಲವರದೆಲ್ಲ. ಅದ್ರ ಬಗ್ಗೆ ನಾನು ಮುಂದೆ ಮಾತಾಡ್ತೀನಿ. ಇಷ್ಟು ಹೇಳ್ತಾ ಆನಂದ್ ಗುರೂಜಿ ಜನರ ಜೊತೆ ಬೆರೀತಾ ಇರೋದ್ರಿಂದನೇ ಅವರು ಇಷ್ಟು ದೊಡ್ಡ ಹೆಸರಾಗಿದ್ದಾರೆ ಹೊರತು ಬೇರೆ ಯಾವುದೇ ಒಂದು ಇದರಿಂದಲ್ಲ. ಅವ್ರ ಹತ್ರ ವಿದ್ಯೆನೂ ಇದೆ, ಅದ್ರ ಜೊತೆಗೆ ಜನರ ಜೊತೆ ಬೆರೀತಾ ಇರೋದು, ಯಾರ ಮೇಲೂ ಕೀಳು ಆ ರೀತಿ ಏನು ಮಾಡ್ದೇನೆ ಅವರೆಲ್ಲರ ಜೊತೆನೂ ಕೈ ಕೊಡೋದು ಮುಟ್ಟೋದು ಎಲ್ಲ ಮಾಡ್ತಾ ಇರೋದ್ರಿಂದನೇ ಅವರು ಫೇಮಸ್ ಆಗಿದ್ದಾರೆ. ಅದು ಅವರ ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಅದು ಮಗನಿಂದ ಹಾಳಾಗಬಾರ್ದು ಅನ್ನೋದೇ ನಮ್ಮ ಇದಷ್ಟೇ. ಯಾಕೆಂದ್ರೆ ಹಿಂದೂ ಧರ್ಮದ ನಿಜವಾದ ಅರ್ಥ ಉಳಿಸ್ಬೇಕಾದಂತೂ ಹಿಂದೂ ಧರ್ಮದಲ್ಲಿ ಎಲ್ಲವೂ ಇದೆ, ಆದ್ರೆ ಅದು ಅತಿ ಜನರಿಗೆ ತಲುಪಬೇಕು, ಬಡವರಿಗೆ ತಲುಪಬೇಕು, ಅದು ಅತಿ ಕಡಿಮೆ ಹಣದಲ್ಲಿ ತಲುಪಬೇಕು, ಪ್ರತಿಯೊಬ್ಬರಿಗೂ ಅದು ಸೇವೆ ಸಿಕ್ಬೇಕು, ಪ್ರತಿಯೊಬ್ಬರಿಗೂ ಒಂದು ಒಳ್ಳೆ ಮಾರ್ಗ ತೋರಿಸ್ಬೇಕಾಗಿದ್ದ ಇದು ಯಾರದ್ದು ಅಂದ್ರೆ ಒಬ್ಬ ಜ್ಯೋತಿಷಿ ಹಾಗೂ ಒಬ್ಬ ಸ್ವಾಮೀಜಿ ಕೆಲಸ ಆಗಿರುತ್ತೆ. ಆ ಕೆಲಸ ಆನಂದ್ ಗುರೂಜಿ ಅವ್ರು ಮಾಡ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.